Sir, ಈಗ ನಿನ್ನೆ Parliament ನಲ್ಲಿ ಭದ್ರತಾ ಲೋಪ ಆಗಿದೆ. ಅಲ್ಲಿ Prathapsimha ಅವರ ಒಂದು ಪತ್ರವನ್ನು ಪಾಸನ್ನು ಪಡೆದು ತಗೊಂಡು ಹೋಗಿರುವಂಥದ್ದು. ಇದನ್ನ ಕಾಂಗ್ರೆಸ್ ಯಾವ ರೀತಿ ನಿನ್ನೆ ಮೈಸೂರಲ್ಲೂ ಕೂಡ ಪ್ರೊಟೆಸ್ಟ್ ಆಗಿದೆ.
ನೋಡ್ರಿ, ಕಾಂಗ್ರೆಸ್ಸು ಅದನ್ನು ಖಂಡಿಸೋದು, ಪ್ರತಿಭಟನೆ ಮಾಡ್ತಕ್ಕಂಥದ್ದಕ್ಕಿಂತ ಹೆಚ್ಚಾಗಿ ಇವತ್ತಿನ ಆಡಳಿತ ಮಾಡ್ತಕ್ಕಂಥ ಕೇಂದ್ರ ಸರ್ಕಾರ, ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು, ಪ್ರಧಾನಮಂತ್ರಿಯವರು ಇದನ್ನು ಗಂಭೀರವಾಗಿ ತಗೋಬೇಕಾಗಿತ್ತು, ತಗೊಂಡಿಲ್ಲ. Parliament ಒಳಗೆ ಚರ್ಚೆಗೆ ಅವಕಾಶ ಕೊಟ್ಟಿಲ್ಲ. ಏನು ಹುಡುಗರು ಒಳಗಡೆ ಹೋಗಿ ಇದೆಲ್ಲ ಅವಾಂತರ ಮಾಡಿದ್ದಾರೆ. ಪಾಸನ್ನು ಕೊಡಬೇಕಾದ್ರೆ Parliament ಗೆ ಅವನ ಬಗ್ಗೆ ಮಾಹಿತಿ ಇರಬೇಕು, ಅವನ ಬಗ್ಗೆ ಇತಿಹಾಸ ಇರಬೇಕು. ಏನೂ ಇಲ್ಲದಲೇ ಪಾಸ್ ಕೊಟ್ಟಿದ್ದಾರೆ ಅಂದರೆ ಬಹುಶಃ ಇದಕ್ಕೆ ಎನ್ಕ್ವೈರಿ ಒಳಗಡೆ Prathapsimha ನ್ನು ಸೇರಿಸ್ಬೇಕಾಗತ್ತೆ. ಸೊ ಕಾರಣ, ಅದು ಹೊರಗಡೆ ಬರಲಿ, ಅವರು ಯಾವ ಕಾರಣ ಕೊಟ್ಟರು ಏನು, ನಾವು Prathapsimha ಇದಕ್ಕೆ ಕಾರಣಕರ್ತ ಅಂತ ಹೇಳಲ್ಲ, ಬಟ್ ಆದರೆ ಗೊತ್ತಾಗಲಿ. ಮತ್ತು ಈ ದೇಶದ ಒಂದು ನಮ್ಮ ರಾಷ್ಟ್ರದ ಪ್ರಮುಖವಾದಂಥ ಒಂದು Parliament ಗೆ ಈ ಥರ ನುಗ್ಗಿದ್ದಾರೆ ಅಂದರೆ ಇವರು ದೇಶದ ಅಭಿವೃದ್ಧಿಯಲ್ಲಿ, ದೇಶದ ಭದ್ರತೆಯಲ್ಲಿ ಇವ್ರಿಗೇನು ಜವಾಬ್ದಾರಿ ಇದೆ ಅಂತ ಅನಿಸುತ್ತೆ. ದುರಂತ. ಮೊದಲು ಒಂದು ಒಳ್ಳೆ ಹೈ ಲೆವೆಲ್ ಕಮಿಟಿ ಮಾಡಿ ತನಿಖೆಗೆ ಆದೇಶ ಮಾಡಬೇಕು ಅಂತ ನಾನು ಆಗ್ರಹ ಮಾಡ್ತೀನಿ.
ಸರ್, ಈಗ ನಿನ್ನೆ Parliament ನಲ್ಲಿ ಭದ್ರತಾ ಲೋಪ ಆಗಿದೆ. ಅಲ್ಲಿ Prathapsimha ಅವರ ಒಂದು ಪತ್ರವನ್ನು ಪಾಸನ್ನು ಪಡೆದು ತಗೊಂಡು ಹೋಗಿರುವಂಥದ್ದು. ಇದನ್ನ ಕಾಂಗ್ರೆಸ್ ಯಾವ ರೀತಿ ನಿನ್ನೆ ಮೈಸೂರಲ್ಲೂ ಕೂಡ ಪ್ರೊಟೆಸ್ಟ್ ಆಗಿದೆ.
ನೋಡ್ರಿ, ಕಾಂಗ್ರೆಸ್ಸು ಅದನ್ನು ಖಂಡಿಸೋದು, ಪ್ರತಿಭಟನೆ ಮಾಡ್ತಕ್ಕಂಥದ್ದಕ್ಕಿಂತ ಹೆಚ್ಚಾಗಿ ಇವತ್ತಿನ ಆಡಳಿತ ಮಾಡ್ತಕ್ಕಂಥ ಕೇಂದ್ರ ಸರ್ಕಾರ, ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು, ಪ್ರಧಾನಮಂತ್ರಿಯವರು ಇದನ್ನು ಗಂಭೀರವಾಗಿ ತಗೋಬೇಕಾಗಿತ್ತು, ತಗೊಂಡಿಲ್ಲ. Parliament ಒಳಗೆ ಚರ್ಚೆಗೆ ಅವಕಾಶ ಕೊಟ್ಟಿಲ್ಲ. ಏನು ಹುಡುಗರು ಒಳಗಡೆ ಹೋಗಿ ಇದೆಲ್ಲ ಅವಾಂತರ ಮಾಡಿದ್ದಾರೆ. ಪಾಸನ್ನು ಕೊಡಬೇಕಾದ್ರೆ Parliament ಗೆ ಅವನ ಬಗ್ಗೆ ಮಾಹಿತಿ ಇರಬೇಕು, ಅವನ ಬಗ್ಗೆ ಇತಿಹಾಸ ಇರಬೇಕು. ಏನೂ ಇಲ್ಲದಲೇ ಪಾಸ್ ಕೊಟ್ಟಿದ್ದಾರೆ ಅಂದರೆ ಬಹುಶಃ ಇದಕ್ಕೆ ಎನ್ಕ್ವೈರಿ ಒಳಗಡೆ Prathapsimha ನ್ನು ಸೇರಿಸ್ಬೇಕಾಗತ್ತೆ. ಸೊ ಕಾರಣ, ಅದು ಹೊರಗಡೆ ಬರಲಿ, ಅವರು ಯಾವ ಕಾರಣ ಕೊಟ್ಟರು ಏನು, ನಾವು Prathapsimha ಇದಕ್ಕೆ ಕಾರಣಕರ್ತ ಅಂತ ಹೇಳಲ್ಲ, ಬಟ್ ಆದರೆ ಗೊತ್ತಾಗಲಿ. ಮತ್ತು ಈ ದೇಶದ ಒಂದು ನಮ್ಮ ರಾಷ್ಟ್ರದ ಪ್ರಮುಖವಾದಂಥ ಒಂದು Parliament ಗೆ ಈ ಥರ ನುಗ್ಗಿದ್ದಾರೆ ಅಂದರೆ ಇವರು ದೇಶದ ಅಭಿವೃದ್ಧಿಯಲ್ಲಿ, ದೇಶದ ಭದ್ರತೆಯಲ್ಲಿ ಇವ್ರಿಗೇನು ಜವಾಬ್ದಾರಿ ಇದೆ ಅಂತ ಅನಿಸುತ್ತೆ. ದುರಂತ. ಮೊದಲು ಒಂದು ಒಳ್ಳೆ ಹೈ ಲೆವೆಲ್ ಕಮಿಟಿ ಮಾಡಿ ತನಿಖೆಗೆ ಆದೇಶ ಮಾಡಬೇಕು ಅಂತ ನಾನು ಆಗ್ರಹ ಮಾಡ್ತೀನಿ.